ನೋಡ್ರಿ ಫ್ರೆಂಡ್ಸ್, ನಾನು ಇವತ್ತು ಮಳಖೇಡ ಸಂತೆಯಲ್ಲಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಬನ್ನಿ, ಈ ಒಂದು ಮಳಖೇಡ ಸಂತೆಯಲ್ಲಿ ಹೋಗಿ ಇವತ್ತು ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಬನ್ನಿ, ಒಳಗಡೆ ಹೋಗಿ ನೋಡೋಣ. ಒಳಗಡೆ ಹೋಗಿ ಯಾವ ರೀತಿ ಈ ವಾರದಲ್ಲಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಹಾ, ನಮಸ್ಕಾರ. ನೋಡ್ರಿ ಫ್ರೆಂಡ್ಸ್, ಎಲ್ಲ ರೈತರು ಈ ರೀತಿ ಬಂದು ಎಲ್ಲ ಎತ್ತುಗಳ ತಗೋಲಿಕ್ಕೆ ಈ ರೀತಿ ಮಳಖೇಡ ಸಂತೆ ಬಂದು ಎತ್ತು ಹೋಗ್ತಾರ ನೋಡ್ರಿ. ಎತ್ತು ಈ ವಾರನು ಸಂತೆ ಜಬರ್ದಸ್ತ್ ನೋಡ್ರಿ. ಯಾರಿಗಾದ್ರೂ ಎತ್ತು ಬೇಕಾಯ್ತಂದ್ರೆ ಮಳಖೇಡ ಸಂತೆ ಬಂದು ನೀವು ಒಳ್ಳೊಳ್ಳೆ ಎತ್ತುಗಳು ತೆಗೆದುಕೊಂಡು ಹೋಗ್ಬೋದು. ಬನ್ನಿ, ನಾನು ನಿಮ್ಮ Satish Madri, welcome to Malkhed ದನಗಳ ಸಂತೆ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಕಿಲಾರಿ ಜಾತಿ ಎತ್ತು ಮತ್ತು ಒಂದು ದೇವಣಿ ಜಾತಿ ಎತ್ತು ಅಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸಾಬಯ್ಯ.
ಸಾಬಾಯ್ ಅಣ್ಣ, ಯಾವ ಅಣ್ಣ ಎತ್ತು?
ಕಲ್ಬೇನೂರು ರೀ.
ಕಲ್ಬೇನೂರು ಯಾವ ತಾಲೂಕು ಬರ್ತಾನೆ?
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹಾಂ, ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ಅಣ್ಣ ನೀವು ಕೈಗೆ ಹಿಡಿದು?
ಕಡಿಯಲ್ಲ ಐವತ್ತು.
ಕಡೆಯಲ್ನಾಗ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
1.50 ಇದೆ.
1.50. ಏನು ಬಿಡ್ತಾರ ಲಾಸ್ಟ್?
1.30 ಅಂದ್ರೆ ಬಿಡಿ.
1.30 ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
72 5959 6769.
72 5959 6 6769.
769. ಹಾಂ.
ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಇವು ಎಷ್ಟಲ್ಲಿ ಅಣ್ಣ ಇವು?
ನೀನು ರೂಪಾಯಿ ನಿನ್ನಕ್ಕೂ.
ಇವು ಎಷ್ಟಲ್ಲಿ ಅವ್ರು ಇವು? ನೋಡ್ರಿ ಎಷ್ಟು. ಇವು ಎಷ್ಟಲ್ಲಿ ಅಣ್ಣ?
ಆರಲ್ಲ.
ಆರಲ್ಲಿ.
ಹ್ಞೂ.
ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ? 1,50,000.
50,000.
ಏನು ಬಿಡ್ತೀರ ಲಾಸ್ಟ್? 1.30 ತನಕ ಬಿಡ್ತೀರಿ. ನೋಡಿ ಫ್ರೆಂಡ್ಸ್, ಇವನು ಅಣ್ಣವ್ರು ಇವ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರ ನಂಬರ್ ಕೊಟ್ರ. ಅಣ್ಣವ್ರು ವ್ಯಾಪಾರಿಗಳದಾರ. ಇಂಥ ಎತ್ತುಗಳು ಒಳ್ಳೊಳ್ಳೆ ಎತ್ತುಗಳು ತರ್ತಾರ.
ಇದ್ರ ನಂಬರ್ ಬೇರೆ ಕೊಡ್ತೀರಿ ನಾವು.
ಇದು ಇನ್ನೊಂದು ನಂಬರ್ ಕೊಡ್ತಾರೆ ನೋಡ್ರಿ, ಆ ನಂಬರ್ಗೆ ನೀವು ಫೋನ್ ಹಚ್ಬೋದು. ಹೇಳ್ರಣ್ಣ. 8722257415. ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಫ್ರೆಂಡ್ಸ್, ಇವು ಕೆಲಸ ಹೆಂಗೆ ಅಣ್ಣ? ಕೆಲಸ ಸರಿಯಾವ, ಕೆಲಸ ಗ್ಯಾರಂಟಿ. ನೋಡಿ ಫ್ರೆಂಡ್ಸ್, ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರೆ. ನೀವೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇರ್ಬೋದು ನೋಡ್ರಿ. Thank you. ನೋಡಿ ಫ್ರೆಂಡ್ಸ್, ಅಣ್ಣವ್ರು ಪುನಃ ಹಿಡಿದ್ರಲ್ಲ ಇಲ್ಲಿ ಮಳಖೇಡ ಸಂತೆಗ ಪ್ರತಿ ಸಂತಿಗೆ ಇವರು ಎತ್ತು ತೊಗೊಂಬರ್ತಾರೆ, ವ್ಯಾಪಾರಿಗಳದಾರ. ಈ ಸಲನು ದೇವಣಿ ತಳಿ ಒಂದ್ ಜೊತೆ ಎತ್ತು ಮತ್ತು ಒಂದು ಜವರಿ ತಳಿ ಒಂದ್ ಜೊತೆ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಮೋಚಿನ್ ರೀ.
ಮೋಸಿನ್ ಅಣ್ಣ. ಯಾವ ಅಣ್ಣ ಎತ್ತಿವು?
ಇದು ಅಶೋಕ್ ನಗರ್ ರೀ.
ಅಶೋಕ್ ನಗರ, ಯಾವುದು? ಕಲಬುರಗಿ ಜಿಲ್ಲೆ, ಕಲಬುರಗಿ ತಾಲೂಕು?
ಹಾ, ಚಿತ್ತಾಪುರ ತಾಲೂಕು.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ನೀವು ಕೈ ಹಿಡಿದ್ರಿ?
ಇವು ಕಡಿಯಲ್ಲ ಅವ್ರಿ ಅಡ್ಡು.
ಕಡೆಯಲ್ಲಿ ನೀವು ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಇವು 1.80 ಏನ್ರಿ.
1,80,000. ಏನು ಬಿಡ್ತಾರೆ ಲಾಸ್ಟ್?
1.5 ಲಾಖ ತನಕ ಬಿಡ್ತೀವಿ.
1,50,000 ಬಿಡ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
789.
789.
250.
ಹಾಂ.
2178.
21 78.
78.
ಅಣ್ಣ ಇವು ಜವಾರಿ ಎಷ್ಟಲ್ಲಿ ಅಣ್ಣ ಇವು?
ಅವು ಹಲ್ ಸೌಂಡ್ ಮಾಡ್ಯಾರ ಅಡ್ಡು.
ಅಲ್ಲಿ ಸೌಂಡ್ ಮಾಡ್ಯಾವ. ಇವಕ್ಕೆ ಏನು ರೇಟ್ ಹೇಳಿ ಅಣ್ಣ ಇವಕ್ಕೆ?
ಇವು 1.37 ನೋಡ್ರಿ ಇವು.
1,30,000.
ಹಾ.
ಏನು ಬಿಡೋ ಅಣ್ಣ?
ಇವು 1.20ರ ತನಕ ಬಿಡ್ತೀವಿ.
1.20ರ ತನಕ ಬಿಡ್ತಾರೆ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂತ ಮುನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ ಯಾವ ರೀತಿ ಅವ್ ತೋರಿಸ್ತೀನಿ ನಾನು. ನೋಡ್ರಿ, ಎತ್ತು ಏನಾದ್ರೂ ನಿಮ್ಗೆ ಬೇಕಾಗಿತ್ತಂದ್ರೆ ವ್ಯಾಪಾರಿಗಳದಾರ ಇವರು, ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ಅಣ್ಣ ಕೆಲಸ ಹೆಂಗ ಅಣ್ಣ ಎತ್ತು?
ಕೆಲ್ಸಕ್ಕೆ ಚಲೋ ಅಣ್ಣ, ಭಾರಿ ಅವ.
ಕೆಲ್ಸಕ್ಕೆ ಚಲೋ.
ಹೊಡೆದ್ರ ಕುಂದ್ರ ಬಿದ್ರ ವಾಪಸ್ ತೋತೀವಿ.
ಹಾಂ ಹಾಂ.
ಒಂದ್ ವಾರ ಟೈಮ್ ಕೊಡ್ತೀವಿ.
ಒಂದು ವಾರ ಟೈಮ್ ಕೊಡ್ತಾರೆ.
ಮುಂದಿನ ಮಂಗಳವಾರ ತನಕ ಟೈಮ್.
ಹ್ಞೂ, ಏನಾದ್ರು ಆದ್ರೂ ನೀವು ಮತ್ತೆ ಒಯ್ಬೋದು, ವಾಪಸ್ ಕೊಟ್ಟು ತಗೋ.
ವಾಪಸ್ ಬಂದ್ ರೊಕ್ಕ ತಗೊಂಡ್ ಹೋಗ್ಬೇಕು ಅವ್ರು.
ಹಾಂ ಹಾಂ, ಸರಿ ಅಣ್ಣ, thank you.
ನೀವರಣ್ಣ.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ದೇವಣಿ ಜೊತೆ ಒಂದ್ ಜೊತೆ ಎತ್ತಂದ್ರ ಎತ್ತ ಐಟ್ನಾಗ ಜಬರ್ದಸ್ತ್ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಮಾರಣ್ಣ.
ಅಮರ್ ಅಣ್ಣ. ಯಾವ ಅಣ್ಣ ಎತ್ತು?
ಹೆಬ್ಬಾಳ.
ಹೆಬ್ಬಾಳ. ಯಾವ ತಾಲೂಕು ಬರ್ತಾನ?
ಚಿತ್ತಾಪುರ ತಾಲೂಕು.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ ಇವು ಎಷ್ಟಲ್ಲಿ ನೀವು?
ಇದು ಆರಲ್ಲ, ಇದು ಕಡಿಯಲ್ಲ ಮಡಕೆ ಇದೆ.
ಇದು ಆರಲ್ಲ, ಅದು ಕಡೆಯಲ್ಲಿ ಮೊಳಕೆ ಅದ. ಅಣ್ಣ ಏನು ರೇಟ್ ಹೇಳಿರಿ?
1,80,000.
1,80,000. ಏನು ಬಿಡ್ತಾರ ಲಾಸ್ಟ್?
1,60,000.
1,60,000 ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
7676 55 9793.
ಹಾಂ. ಹಾಂ. 9793. ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ರೈತರದ್ರ ನೋಡ್ರಿ. ನಿಮ್ಗೇನಾದ್ರು ಇಂಥ ಎತ್ತು ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಲ್ಲ?
ಹಾಂ, ರೈತರ.
ಕೆಲಸ ಹೆಂಗ ಅಣ್ಣ ಎತ್ತು?
ಚಂದ ಅಣ್ಣ, ಭಾರಿ.
ಕೆಲಸ ಚಂದ.
ಹಾಂ.
ಯಾಕಣ್ಣ ಮಾರ್ಲತ್ತಿರಲ್ಲ ಈಗ?
ಯಾರ ರೊಕ್ಕ ಯಾರ.
ರೊಕ್ಕದ ಪ್ರಾಬ್ಲಮ್ ಇದೆ, ಅದಕ್ಕೆ ಮಾರ್ಲತ್ತೀರಿ.
ಹಾಂ.
ಈಗ ಬಿತ್ತ ಟೈಮ್ ಅಲ್ಲಣ್ಣ, ಯಾಕಂದ್ರೆ ಮತ್ತೆ ಎತ್ತು ಬೇಕತ್ತವಲ್ಲ, ಅದಕ್ಕೆ ಈಗ ಮಾರ್ಲತ್ತಿರಲ್ಲ, ಅದಕ್ಕೆ ಹೇಳ್ತೀನಿ.
ಇಲ್ಲ ಇಲ್ಲ ಅಣ್ಣ, ರೊಕ್ಕ ಪ್ರಾಬ್ಲಮ್.
ಸರಿ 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 ಅಣ್ಣ, thank you.
ಹಾಂ.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕಂಬೇರಿ ಜಾತಿ ಒಂದ್ ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಪ್ರಜ್ವಲ್ ರೀ.
ಪ್ರಜ್ವಲ್. ಯಾವ ಅಣ್ಣ ಎತ್ತಿವು?
ಹೆಬ್ಬಾಳ ಅಣ್ಣ.
ಹೆಬ್ಬಾಳ. ಯಾವುದು? ಚಿತ್ತಾಪುರ ತಾಲೂಕು?
ಹಾ ಅಣ್ಣ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಜಿಲ್ಲೆ, ಹಾ.
ಅಣ್ಣ ಇವು ಎಷ್ಟಲ್ಲಿ ನೀವು?
ಇವು ಕಡೆಯಲ್ನಾಗ ಅಣ್ಣ.
ಕಡೆಯಲ್ಲಿ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಇವು ಒಂದ್ 10 ಹೇಳಿವ್ರಿ.
1,10,000. ಏನು ಬಿಡ್ತೀರ ಲಾಸ್ಟ್?
ಇವು ಒಂದ್ರ ಸುತ್ತ ಬಂದ್ರೆ ಬಿಡ್ತೇವ್ರಿ.
ಹಾಂ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
96 8666 2093.
96 8666 2093. ಅಣ್ಣ, ನೀವು ರೈತರ ವ್ಯಾಪಾರಿಗ?
ನಾವ್ ರೈತರು.
ರೈತರ. ಕೆಲಸ ಹೆಂಗ ಅಣ್ಣ ಎತ್ತು?
ಏ ಭಾರಿ ಅವ.
ಕೆಲಸ ಬರೀ ಅವ.
ಹೊಡ್ಕೊಂಡು ಹೋಗ್ಲಾಕ್ರಿ.
ಹಾಂ ಹಾಂ ನೋಡ್ರಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಕೆಲಸದ ಜಬರ್ದಸ್ತ್ ಅಂತ ಹೇಳ್ತಾರೆ ನೋಡ್ರಿ ಅಣ್ಣವ್ರು. ನಿಮ್ಗೇನಾದ್ರೂ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ.
ನಿಮ್ಮ ಮೊಬೈಲ್ ನಂಬರ್?
96 8666 2093.
96 8666 ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾಯ್ತಂದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಿಮ್ಗೇನಾದ್ರು ಬೇಕಾದ್ರೆ ಇಂಥ ಎತ್ತ ಕಟ್ಟುವಂಥ ಮನ್ಸಿದ್ರೆ ನೀವು ಅಣ್ಣವ್ರ ರೀತಿ ಮಾತಾಡ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ಒಂದ್ ಜೊತೆ ದೇವಣಿ ಎತ್ತಂದ್ರ ನೋಡ್ರಿ. ಎತ್ತು ಮಾತ್ರ ಬಣ್ಣ ಗಿಣ್ಣ ಜಬರ್ದಸ್ತ್ ನೋಡ್ಲಾಕ. ಅಣ್ಣವ್ರ ಜೊತೆ ಮಾತಾಡಿಸಿದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಜಗನ್ನಾಥ್ ಅಂತ ಅಣ್ಣ.
ಜಗನ್ನಾಥ್ ಅಣ್ಣ. ಯಾವ ಅಣ್ಣ ಎತ್ತು?
ಅಲ್ಲೂರು.
ಅಲ್ಲೂರು.
ಹಾಂ.
ಚಿತ್ತಾಪುರ ತಾಲೂಕು.
ಹಾಂ ಅಣ್ಣ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ಅಣ್ಣ.
ಅಣ್ಣ, ಇವು ಎಷ್ಟಲ್ಲಿ ಅಣ್ಣ ನೀವು?
ಇದು ಆರರಿಂದ ಅಣ್ಣ, ಇದು ನಾಲ್ಕರಿಂದ ಅಣ್ಣ.
ಇದು ಆರಲ್ಲ, ಅದು ನಾಲ್ಕಲ್ಲ.
ಹಾಂ.
ಅಣ್ಣ, ಏನು ರೇಟ್ ಹೇಳಿರಿ ಇವಕ್ಕೆ?
2 ಲಕ್ಷ ಹೇಳಿ ಅಣ್ಣ.
2 ಲಕ್ಷ ಹೇಳಿ. ಏನು ಬಿಡ್ತೀರಿ ಅಣ್ಣ ಲಾಸ್ಟ್?
1.80 ಆದ್ರೆ ಬಿಡ್ತೀವಿ.
1.86 ಬಿಡ್ತೀರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
761 955 7802.
761 955 7802.
ಹ್ಞೂ.
ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗ?
ರೈತರಣ್ಣ.
ರೈತರು. ಕೆಲಸ ಹೆಂಗ ಅಣ್ಣ ಆಯ್ತು?
ಚಲೋ ಅಣ್ಣ, ಜಬರ್ದಸ್ತ್ ಅವ.
ಕೆಲಸ ಜಬರ್ದಸ್ತ ಅಣ್ಣ.
ಹ್ಞೂ.
ಯಾಕಣ್ಣ ಈಗ ಮಾರ್ಲತ್ತಿರಲ್ಲ, ಬಿತ್ತ ಟೈಮ್ ಅದಲ್ಲ ಈಗ?
ನಾಲ್ಕು ಅಣ್ಣ ಆಯ್ತು.
ನಾಲ್ಕವ, ಅದಕ್ಕೆ ಎರಡು ತೆಗಿಲತ್ತೀರಿ.
ಹಾಂ ಅಣ್ಣ.
ಹ್ಞೂ. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರ ಜೊತೆ ಮಾತಾಡ್ಬೋದು. ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ಅವ್ರು ನೋಡ್ಲಕ್ಕ.
ನಿಮ್ಮ ಒಂದು
ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ಜೊತೆ ಮಾತಾಡ್ಬೋದು. ನಾಲ್ಕು ಎತ್ತವ, ಅದಕ್ಕೆ ಎರಡು ಎತ್ತು ತೆಗಿಲತ್ತೀವಿ ಅಂತ ಹೇಳ್ತಾರೆ. ನೋಡ್ರಿ, ನಿಮ್ಗೇನಾದ್ರು ಇಂಥ ಎತ್ತು ಕಟ್ಟುವಂಥ ಮನ್ಸಿದ್ರೆ ಮಾತ್ರ ನೀವು ಅಣ್ಣವ್ರ ಜೊತೆ ಮಾತಾಡ್ಬೋದು.
ಚೆನ್ನಾಗಿ ಬರ್ರಿ ಬೋಲ್ ಹಿಡಿ ಮಕ್ಕಳೇ.
ಅಣ್ಣ, ಕೆಲಸದ ಸರಿ ಅವ?
ಹಾಂ.
ಕೆಲ್ಸಕ್ಕೆ ಜಬರ್ದಸ್ತ್.
ಹಾಂ.
ಸರಿ ಸರಿ. ಎಷ್ಟು ವರ್ಷ ಐತೆ ಅಣ್ಣ ನೀವು ತೊಗೊಂಡು? ನೀವು?
ಇವು ಒಂದು 4 ತಿಂಗಳು ಆಯ್ತಣ್ಣ.
4 ತಿಂಗಳಾಯ್ತು. ಎಲ್ಲಿ ತೊಗೊಂಡಿದ್ರು?
ಇಲ್ಲಿ ಯಾವ್ಯಾವ ಜಾತ್ರೆ ತಂದ?
ಹಳಹಳ್ಳಿ ಜಾತ್ರೆ ತೊಗೊಂಡಿದ್ರೆ.
ಹಾಂ.
ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಮಳಖೇಡ ಸಂತಿಗೆ ಕೊಂಬು ಕೆತ್ಸ್ಕೊಳಕ್ ಬಂದಾರ ನೋಡ್ರಿ. ಎತ್ತಿನ ಕೊಂಬು ಸರಿಯಾಗಿ ಮಾಡಿಸ್ಲಾಕ ಈಗ ಎತ್ಸ್ಕೊಂಡು ಎಣ್ಣೆ ಹಚ್ಚಿ ಒರ್ಸ್ಲತ್ತಾರ ನೋಡ್ರಿ. ಈ ರೀತಿ ನೀವೇನಾದ್ರೂ ನಿಮ್ಮ ಎತ್ತುಗಳ ಕೊಂಬು ಸರಿ ಮಾಡೋದಿತ್ತು, ಸಾಫ್ ಮಾಡೋದಿತ್ತು, ಏನಾದ್ರು ಮುರಿದಿದ್ದು ಮಾಡಿದ್ದು ಅಂದ್ರೆ ಇಲ್ಲಿ ಬಂದು ಒಯ್ಬೋದು ನೋಡ್ರಿ. ಅಣ್ಣವ್ರನ್ನು ಬಂದು ಇಲ್ಲಿ ಎತ್ತು ಕೊಂಬು ಸಾಫ್ ಮಾಡಿಸ್ಕೊಂಡು ಹೊಂಟಾರ ಮನೆಗೆ. ಯಾವ ಅಣ್ಣ? ತೊಟ್ನಾಳಿ. ನಮ್ಮ ಸೇಡಂ ತಾಲೂಕು ತೊಟ್ನಾಳಿದವ್ರು ಅದಾರ ನೋಡ್ರಿ ಅಣ್ಣವರು. ಈಗ ಈಗ ಬಿತ್ತ ಸಮಯ ಮತ್ತೆ ಬರ್ಲಕ್ಕಾಗಲ್ಲ ಅಂತ ಈಗ ಎಲ್ಲ ಎತ್ತುಗಳ ನೀಟ್ ಮಾಡ್ಕೊಂಡು ಹೊಂಟ್ರ. ನೀವು ಈ ರೀತಿ ಬಂದು ಎತ್ತು ಈ ಒಂದು ಸಂತಿ ಬಂದು ಎತ್ತು ಕೊಂಬು ಇಲ್ಲಿ ನೀಟ್ ಮಾಡಿಸ್ಬೋದು ನೋಡ್ರಿ, ಸರಿಯಾಗಿ ಕೆತ್ಸ್ಬೋದು. ಇವರು ಅಣ್ಣವ್ರು ನಿಮ್ಮ ಪರಿಚಯ ಅದಾರಲ್ರಿ, ಇವ್ರ ನಂಬರ್ನು ಕೊಟ್ಟಿವಿ ನಿಮ್ಗೆ. ನೀವೇನಾದ್ರೂ ಎತ್ತು ಕೊಂಬು ಸಾಫ್ ಮಾಡಿಸಿತ್ತಂದ್ರೆ ಬಂದು ಇಲ್ಲಿ ಸಾಫ್ ಮಾಡಿಸ್ಬೋದು.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ದೇವಣಿ ಜಾತಿ ಎರಡು ಜೊತೆ ಎತ್ತಂದ್ರ ಈ ಎರಡು ಜೊತೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಭಿಷೇಕ್ ಅಣ್ಣ.
ಅಭಿಷೇಕ್.
ಹಾಂ ಅಣ್ಣ.
ಅಣ್ಣ ಯಾವ ಅಣ್ಣ ಎತ್ತು?
ಬೆಣ್ಣೂರು ಅಣ್ಣ.
ಬೆಣ್ಣೂರು.
ಹಾಂ ಅಣ್ಣ.
ಯಾವ ತಾಲೂಕು ಬರ್ತದೆ?
ನಮ್ಮದು ಕಾಳಿ ತಾಲೂಕು, ಜಿಲ್ಲೆ ಕಲಬುರಗಿ ಅಣ್ಣ.
ಹಾಂ ಹಾಂ, ಕಾಳಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ಅಣ್ಣ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಇದು ಕಡಿಯಲ್ ಮೊಳಕೆದ ಅಣ್ಣ, ಇದು ಎರಡಲ್ಲ.
ಕಡೆಯಲ್ಲಿ ಮೊಳಕೆ ಅದ, ಇದು ಎರಡಲ್ಲಿಂದ ಅದ.
ಇದು ಎರಡಲ್ಲ ಆಯ್ತು. ಹಾಂ.
ಅಣ್ಣ ಇವು ಏನು ರೇಟ್ ಹೇಳಿರಿ ಇವಕ್ಕೆ?
ಇದಕ್ಕೆ 1.67 ಅಣ್ಣ.
1,60,000 ಹೇಳಿರಿ.
ಹಾಂ ಅಣ್ಣ.
ಏನು ಬಿಡ್ತೀರ ಅಣ್ಣ ಲಾಸ್ಟ್?
1.40 ಆದ್ರೆ ಬಿಡೋಣ.
1.40 ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 ಅಣ್ಣ.
63 60 53 46 54.
60 53 46 54 ಅಣ್ಣ. ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರ ಅಣ್ಣ ನಾವು.
ರೈತರದ್ರಿ. ಕೆಲಸ ಹೆಂಗಣ್ಣ ಎತ್ತು?
ಈ ಜಬರ್ದಸ್ತ್ ಏಕ್ ನಂಬರ್ ಹಾಂ ಅಣ್ಣ.
ಜಬರ್ದಸ್ತ್ ಅವ್ರು. ಯಾಕಣ್ಣ ಈಗ ಮಾರ್ಲತ್ತಿಲ್ಲ?
ಹೊಲ ಕಮ್ಮಿ ಆಗ್ಯಾವ ಅಣ್ಣ, ಅಸ್ಲಕ್.
ಹೊಲ ಕಮ್ಮ ಅದಕ್ಕೆ ಮಾರ್ಲತ್ತೀರಿ. ಅಣ್ಣ ಇವು ಎಷ್ಟಲ್ಲಿ ನೀವು?
ಅವು ಆರಲ್ಲ ಅಣ್ಣ.
ಇವು ಆರಲ್ಲ.
ಹಾಂ ಅಣ್ಣ.
ಅಣ್ಣ ಇವಕ್ಕೆ ಏನು ರೇಟ್ ಹೇಳಿ?
ಅವಕ್ಕೆ 1.77 ಅಣ್ಣ.
1.75. ಬಿಡೋದೇನೋ ಲಾಸ್ಟ್?
1.65 ಬಂದ್ರೆ ಬಿಡೋಣ.
1.60 ಬಿಡ್ತೀರಿ.
ಹಾಂ ಅಣ್ಣ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ವ್ಯಾಪಾರಿಗಳಲ್ಲ, ರೈತರು ಅದಾರ. ನೋಡ್ರಿ ಒಳ್ಳೆ ಎತ್ತುಗಳು ತಂದಾರ. ನೀವು ಒಳ್ಳೆ ಜಬರ್ದಸ್ತ್ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ ಅಣ್ಣವರು. ನಿಮಗೆ ಖಾತ್ರಿ ನೋಡ್ರಿ, ಖಾತ್ರಿ ಅಂತ ಹೇಳ್ತಾರೆ.
ಹಾಂ ಅಣ್ಣ, ಖಾತ್ರಿ ಐತಣ್ಣ ಯಾರು.
ನೋಡ್ರಿ ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಬರೀ ನಾ ಎತ್ತು ತೋರಿಸ್ತೀನಿ ಹೆಂಗ ಅಂತ ಸುತ್ತಮುತ್ತ.
ಹೇ.
ನೋಡ್ರಿ ಎತ್ತು ಮಾತ್ರ ಈ ರೀತಿ ಇದಾವ ನೋಡ್ಲಾಕ. ಎತ್ತು ನೋಡ್ರಿ ಹೆಂಗವ ಜಬರ್ದಸ್ತ್ ನೋಡ್ಲಾಕ ಮಾತ್ರ. ಇವನು ಆರ ಅಲ್ಲಿ ಅವ ನೋಡ್ರಿ. ನೋಡ್ರಿ ಎತ್ತು ಕಟ್ಟುವಂಥ ಮನಸ್ಸಿದ್ದವ್ರು ಯಾರಂದ್ರೆ ಇದ್ರೆ ನೀವು ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸರಿ thank you.
ಹಾಂ, thanks.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಜಬರ್ದಸ್ತ್ ಜವಾರಿ ಓರಿ ತಂದಾರ ನೋಡ್ರಿ. ಈ ಓರಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸಿದ್ಲಿಂಗ ಅಣ್ಣ.
ಸಿದ್ಲಿಂಗ್.
ಹಾಂ ಅಣ್ಣ.
ಅಣ್ಣ ಯಾವ ಅಣ್ಣ ಓರಿ ಇವು?
ಬಿಬ್ಬಳೆ ಅಣ್ಣ.
ಬಿಬ್ಬಳಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ಅಣ್ಣ. ಹಾಂ ಅಣ್ಣ.
ಅಣ್ಣ ಎಷ್ಟಲ್ಲಿ ಇವು?
ಇವು ಆರಲ್ಲ ಅಣ್ಣ.
ಆರಲ್ಲ.
ಹಾಂ ಅಣ್ಣ.
ಅಣ್ಣ ಏನ್ ರೇಟ್ ಹೇಳಿರಿ ಇವಕ್ಕ?
ಇವು ದೇಡ್ ಹೇಳ ಅಣ್ಣ. ದೇಡ್.
ಅಣ್ಣ ಬೇಡ, 1,50,000.
ಹಾಂ.
ಏನ್ ಬಿಡ್ತೀರ ಲಾಸ್ಟ್?
1,30,000 ಬಿಡ್ತೇವೆ ಅಣ್ಣ.
1,30,000 ಬಂದ್ರೆ ಬಿಡ್ತೀರಿ.
ಹಾಂ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
98 44 53 61 61 59.
98 44 53 ಹಾಂ 61 59.
ಹಾಂ.
ನೋಡ್ರಿ ಫ್ರೆಂಡ್ಸ್, ಓರಿ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ಅಣ್ಣ ಕೆಲಸ ಹೆಂಗ ಓರಿ?
ಜಬರ್ದಸ್ತ್ ಅಣ್ಣ.
ಕೆಲಸ ಜಬರ್ದಸ್ತ್, ಹೆಂಗ್ ಬೇಕಾದ್ರೆ ಹೊಡ್ಕೋಬೋದು.
ಹಾಂ ಅಣ್ಣ.
ಸರಿ ಸರಿ ಅಣ್ಣ, ಯಾಕಣ್ಣ ಮಾರ್ಲತ್ರಿ ಈಗ?
ಹಂಗೆ ಮಾರತ್ತ ಅಣ್ಣ, ಸ್ವಲ್ಪ ಕೆಲಸ ಇತ್ತ.
ಹಾ ಕೆಲಸ ರೊಕ್ಕದ ಅಭಾವ ಅದಕ್ಕೆ ಮಾರ್ಲತ್ರಿ.
ಹಾಂ ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ಓರಿ ಮಾತ್ರ ಜವಾರಿ ಓರಿ ಭಾಳ ಜನ ಕೇಳ್ತಿರಲ್ಲ, ನೀವೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಅವ್ರಿಗೆ ಪ್ರಾಬ್ಲಮ್ ಅದ ಅಂತೇಳಿ ಮಾರ್ಲತ್ತಾರ ನೋಡ್ರಿ. ಇದನ್ನೇನು ತೋರಿಸ್ತೀನಿ ಅಂದ್ರೆ ಒಂದು ನಿಮಿಷ ನಿಮ್ಗೆ. ನೋಡ್ರಿ ಓರಿ ಮಾತ್ರ ಈ ರೀತಿ ಅದ ನೋಡ್ರಿ.
ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಕಿಲ್ಲಾರಿ ಜೊತೆ ಒಂದ್ ಜೊತೆ ಹತ್ತವ ಇವು. ಅಫ್ಜಲ್ಪುರ್ನವ್ರು ಖರೀದಿ ಮಾಡ್ಯಾರ ನೋಡ್ರಿ. ಅಣ್ಣ, ಎಷ್ಟಕ್ಕೆ ಮಾರ್ರಿ ಅಣ್ಣ? 98. ಅದೇ 1 ಲಕ್ಷ 2 ಕಮ್ಮ 1 ಲಕ್ಷ, 2000 ಕಮ್ಮ 1 ಲಕ್ಷಕ್ಕೆ ಮಾರ್ಯಾರ ನೋಡ್ರಿ. ಅಫ್ಜಲ್ಪುರದವ್ರು ತೊಗೊಂಡೋಗ್ಯಾರ. ಇಂಥ ಎತ್ತುಗಳು ನೀವು ತಗೋ ಮನ್ಸಿತ್ತಂದ್ರೆ ನೀವು ಮಳಖೇಡ ಸಂತಿಗೆ ಬರ್ಬೋದು ನೋಡ್ರಿ. ಇಂಥ ಎತ್ತು ಬರ್ತಾವ ಇಲ್ಲಿಗೆ, ನೀವು ಬಂದು ಒಯ್ಬೋದು ನೋಡ್ರಿ. ನಿಮ್ದು ಯಾವ್ರಣ್ಣ? ಲಾಡ್ಲಾಪುರ ನಿಮ್ದು. ಸರಿ, ವ್ಯಾಪಾರಿ ರೈತರು? ರೈತರು ಇದ್ರಿ ನೋಡ್ರಿ ಅಣ್ಣ, ರೈತರು ಅದಾರ. ಲಾಡ್ಲಾಪುರಿಂದ ತಂದು ಮಾರ್ಯಾರ ನೋಡ್ರಿ ಇಲ್ಲಿ. ಇಂಥ ಎತ್ತುಗಳು ನಿಮ್ಮ ಕಿಲಾರಿ ಜಾತಿ ಎತ್ತುಗಳು ಬೇಕಾಯ್ತಂದ್ರೆ ನಿಮ್ಮ ಮಳಖೇಡ ಸಂತಿಗೆ ಬಂದು ಒಯ್ಬೋದು ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ದೇವಣಿ ಜಾತಿ ಎತ್ತಂದ್ರ ನೋಡ್ರಿ. ಎತ್ತು ಮಾತ್ರ ಜಬರ್ದಸ್ತ್ ಸಿಂಗಾರ ಮಾಡ್ಕೊಂಡ್ ಬಂದಾರ ಈ ಒಂದು ಮಳಖೇಡ ಸಂತಿಗೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ವಸಂತ್ ರೀ.
ವಸಂತ್ ಅಣ್ಣ. ಯಾವ ಅಣ್ಣ ಎತ್ತಿವು?
ಸರಡಿಗೆ.
ಸರಡಿಗಿ.
ಹೌದು.
ಇವು ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ, ಕಲಬುರ್ಗಿ.
ಅಣ್ಣ ಇವು ಎಷ್ಟಲ್ಲಿ ನೀವು?
ಏನ್ರಿ?
ಅಲ್ಲ ಅಲ್ಲ ಎಷ್ಟವ್ರಿ?
ಇದು ಆರಲ್ಲಿ ಅದ ರೀ, ಇದು ಬಿಚ್ಚ ಹೊಂಟದ್ರಿ. ಆರಲ್ಲಿ ಅವ್ರಿ.
ಆರಲ್ಲ ಅಲ್ಲವ. ಅಣ್ಣ ಏನ್ ರೇಟ್ ಹೇಳಿರಿ ಇವಕ್ಕ?
ಇವು ಮಾರ್ಯಾವ್ರಿ 1,65,000.
1,65,000 ಮಾರೀರಿ.
ಹಾ.
ಯಾರು ತೊಗೊಂಡ್ರಿ?
ಇವ್ರು ತೊಗೊಂಡವ್ರಿ ಇವ್ರು.
ನೀವು ತೊಗೊಂಡ್ರಿ. ಎಷ್ಟು? 1,65,000 ತೊಗೊಂಡ್ರಿ. ನಿಮ್ದು ಯಾವ ಅಣ್ಣ? ಬೆನಕನಾಳಿ, ಶಾಪುರ ಬಲ್ಲಿ ಬೆನಕನಾಳಿ, ಯಾದಗಿರಿ ಜಿಲ್ಲೆ. ಹಾ ನೋಡ್ರಿ, ಅಣ್ಣವ್ರು ತೊಗೊಂಡ್ರ. ಇವ್ರು ಅಣ್ಣವ್ರ ಹತ್ರ ಸರಡಿಗೆ ಅಣ್ಣವ್ರ ಹತ್ರ ಇವ್ರು ತೊಗೊಂಡ್ರು ನೋಡ್ರಿ 1,65,000 ರೂಪಾಯಿಗೆ. ಇಂಥ ಎತ್ತು ನೀವೇನು ಕಟ್ಟುವಂತ ಮನ್ಸಿದ್ದವ್ರು ನೀವು ಮಳಖೇಡ ಸಂತಿ ಬರ್ಬೋದು ನೋಡ್ರಿ. ಇನ್ನ ಎತ್ತು ತೋರಿಸ್ತೀನಿ ಹೆಂಗ ಅಂತ ಹೇಳಿ ನೋಡ್ರಿ. ಸ್ವಲ್ಪ ಈ ಕಡೆ ಸರ್, ಸ್ವಲ್ಪ ಈ ಕಡೆ ಬಾ, ಸ್ವಲ್ಪ ಸರಿ ಜರ, ಸ್ವಲ್ಪ ಸರಿ. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಮಾತ್ರ ಫಸ್ಟ್ ಕ್ಲಾಸ್ ನೋಡ್ರಿ. ಅಣ್ಣ ನೀವು ವ್ಯಾಪಾರಸ್ಥರ ರೈತರ?
ಇಲ್ಲ ಇಲ್ಲ, ರೈತರು ಇದ್ದೀವ್ರ.
ರೈತರಿದ್ರಿ.
ರೈತರು ಇದ್ದೀವಿ.
ನಿಮ್ಮ ಮನೆ ಹತ್ರ ಇವು?
ಏನ್ರಿ?
ಮನೆ ಹತ್ರ?
ಹಾ, ಮನೆ ಅದಾವ ಅವ್ರಿ.
ಮನಿವೇ?
ಹಾ, ರೈತರ ಮನೆ ಅದಾವ.
ಹಾಂ ಹಾಂ. ಕೆಲಸ ಹೆಂಗ ಎತ್ತು?
ಚಲೋ ಅವ್ರಿ.
ಹಲೋ, ಯಾಕ್ರಿ ಮಾರ್ಲತ್ತಿಲ್ಲ ಈಗ? ಈಗ ಮಾರಿಯಲ್ಲ ಯಾಕ?
ಈಗ ಅದಕ್ಕಂತ ಪಾಲಾಗಿ ಮಾತ್ರ.
ಅದಕ್ಕಾಗಿ ಫಲ ಆಗಿದೆ, ಅದಕ್ಕೆ ಮಾರ್ಲತ್ತ. ಸರಿ ಅಣ್ಣ, thank you. ನೋಡ್ರಿ ನೋಡಿ, ಸಣ್ಣವರು ಜಬರ್ದಸ್ತ್ ಒಂದ್ ಜೊತೆ ದೇವಣಿ ಎತ್ತಂದ್ರ ನೋಡ್ರಿ. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ಲಕ್ಕ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಆಕಾಶ್.
ಆಕಾಶ್ ಅಣ್ಣ. ಯಾವ ಅಣ್ಣ ಎತ್ತು?
ಸರಳಗಿರಿ.
ಸಡಿ, ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ ನೀವು?
ಇವು ನಾಲ್ಕಲ್ಲಿ ಆರಲ್ಲಿ ಅವ್ರಿ.
ನಾಲ್ಕಲ್ಲ ಆರಲ್ಲ. ಅಣ್ಣ ಏನು ರೇಟ್ ಹೇಳಿ ಇವಕ್ಕೆ?
ಇವು ಗಾಡಿ ಚಲಾಗ ಹೇಳಿದೆವು.
1 ಲಕ್ಷ 1,50,000 ಹೇಳಿ.
50,000. 2,50,000.
2,50,000. ಅಣ್ಣ ಏನು ಬಿಡ್ತೀರ ಲಾಸ್ಟ್?
ಇವು ದೋನ್ ಬಿಸಿ ಬಿಡುತ್ತೆ.
2.20 ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
77 60 85 1911.
77 60 85 1911. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ನೋಡ್ರಿ. ಕೆಲಸ ಹೆಂಗ್ ಮಾಡ್ತಾವೆ ಎತ್ತ?
ಏಕ್ ನಂಬರ್, ಯಾವ್ದು ಕೆಲಸ ಕಟ್ಟ.
ಕೆಲಸ ಗ್ಯಾರಂಟಿ.
ಪೂರಾ.
ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರ್ರಿ.
ರೈತರು. ಯಾಕಣ್ಣ ಮಾರ್ಲತ್ತಿರಲ್ಲ ಈಗ?
ಇದು ಮಾರ್.
ಕೆಲಸ ಸಲುವಾಗಿ ಮಾರ್ಲತ್ರಿ ನೋಡ್ರಿ. ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಕೆಲಸ ಮಾತ್ರ ಗ್ಯಾರಂಟಿ ಅಂತ ಹೇಳ್ತಾರ. ನೀವೇನಾದ್ರೂ ಇಂಥ ಎತ್ತು ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣವ್ರ ಜೊತೆ ಮಾತಾಡಿ ಇದು ಮಾಡ್ಬೋದು ನೋಡಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಬೇಕಾದ್ರೆ ನಿಮ್ಮ ಮಳಖೇಡ ಸಂತೆ ಬಂದು ಇಂಥ ಎತ್ತು ಒಯ್ಬೋದು ನೋಡಿ ಫ್ರೆಂಡ್ಸ್. ಸರಿ, thank you.
Thank you.
ನೋಡ್ರಿ ಫ್ರೆಂಡ್ಸ್, ದೇವಿ ಜೊತೆ ಇದೆ ಎತ್ತು ಜಬರ್ದಸ್ತ್ ಅದ ನೋಡ್ರಿ. ಈ ಎತ್ತು ತೊಗೊಂಡ್ರ ಅಣ್ಣವ್ರಿಗೆ ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಯಾವ ಅಣ್ಣ ನಿಮ್ದು?
ಒಳ್ಳೆ ರೀ.
ಹೊಳಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹೌದು.
ನಿಮ್ಮ ಹೆಸರು ಅಣ್ಣ?
ಅಬ್ದುಲ್ ಸತ್ತಾರ್.
ಅಬ್ದುಲ್ ಸತ್ತಾರ್.
ಹೌದು.
ಅಣ್ಣ, ಎಷ್ಟು ಬಿದ್ದು ಅಣ್ಣ ಇವು?
ಇವು 1.25 ರೀ.
1.25 ಬಿದ್ದು.
ಹೌದು.
ಎಷ್ಟಲ್ಲಿ ಅಣ್ಣ ಇವು?
ಇವು ನಾಲ್ಕು ಕಡೆಯಲ್ಲಿ ಮಾಡ್ಕ್ಯಾವ್ರಿ.
ಕಡಲ್ ಮೊಳಕೆವ ನೋಡ್ರಿ ಫ್ರೆಂಡ್ಸ್, ಕಡಲ್ ಮೊಳಕೆವ. ಅಣ್ಣವ್ರು ತೊಗೊಂಡ್ರೆ 1.25ಕ್ಕ. ನೋಡ್ರಿ, ಇಂಥ ಎತ್ತು ಕಟ್ಟುವಂತ ಮನ್ಸಿದ್ರೆ ಯಾರನ್ನಿದ್ರೆ ನೀವು ಇಲ್ಲಿ ಮಳಖೇಡ ಸಂತಿಗೆ ಬಂದು ಎತ್ತು ತೆಗೆದುಕೊಂಡು ಹೋಗ್ಬೋದು ನೋಡ್ರಿ. ಕೊಳ್ಳಿಯವ್ರು ಅದಾರ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆಯವ್ರು ಅದಾರ ನೋಡ್ರಿ. ಇಂಥ ಎತ್ತುಗಳು ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಅವ್ರ ನಂಬರ್ನು ಕೊಡ್ತೀನಿ. ಅಣ್ಣ, ನಿಮ್ಮ ನಂಬರ್ ಹೇಳ್ರಿ.
99 45 89 57 37.
99 45 89 57 37. ಅಣ್ಣ, ನೀವು ರೈತರ ವ್ಯಾಪಾರಿಗಳ?
ರೈತರು ರೀ.
ರೈತರದ್ರಿ. ಇವು ಮನೆ ಸಲುವಾಗಿ ಇಲ್ಲದ್ರ?
ಹೌದು. ಹಾಂ, ಮನಸ್ಸಲ್ಲೇ ಇವಲ್ಲ.
ಮತ್ತು ಮುಂದೆ ಮಾರೋದೇನಿಲ್ಲ?
ಏನು ಮಾರೋದಿಲ್ಲ.
ನೋಡ್ರಿ ಫ್ರೆಂಡ್ಸ್, ಮನೆ ಸಲುವಾಗಿ, ವ್ಯವಸಾಯ ಸಲುವಾಗಿ ತೆಗೆದುಕೊಂಡು ಹೋಗ್ತಾರೆ. ಇಂಥ ಎತ್ತುಗಳು ಕಟ್ಟುವಂತ ಮನಸ್ಸಿದ್ದವ್ರು ನೀವು ಯಾರನ್ನಿದ್ರೆ ಮಳಖೇಡ ಸಂತೆ ಬಂದು ಇಂಥ ಎತ್ತು ಒಯ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you.
ಸರಿ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜವಾರಿ ಎತ್ತಂದ ನೋಡ್ರಿ. ಈ ಎತ್ತಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಗುರು ಅಂತ.
ಗುರು. ಅಣ್ಣ, ಯಾವ ಅಣ್ಣ ಇವು ಎತ್ತು?
ಹೂವಿನಹಳ್ಳಿ ರೀ.
ಹೂವಿನಹಳ್ಳಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ, ಇವು ಎಷ್ಟಲ್ಲಿ?
ಚಿಂಚೋಳಿ ತಾಲೂಕು.
ಹಾಂ, ಚಿಂಚೋಳಿ ತಾಲೂಕು, ಕಲಬುರಗಿ ಜಿಲ್ಲೆ.
ಚಿಂಚೋಳಿ ತಾಲೂಕು.
ಅಣ್ಣ, ಇವು ಎಷ್ಟಲ್ಲಿ ಅಣ್ಣ?
ಆರಲ್ಲಿ ನಾಲ್ಕಲ್ಲ ಅವ್ರು.
ಆರಲ್ ನಾಲ್ಕಲ್. ಅಣ್ಣ, ಏನು ರೇಟ್ ಹೇಳಿರಿ ಇವಕ್ಕ?
1.10 ಹೇಳಿ.
1,10,000. ಏನು ಬಿಡ್ತೀರಿ ಲಾಸ್ಟ್?
95.
95 ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
8800.
ಹಾಂ, ಹೇಳ್ರಿ. 88800
50696.
50696. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಹತ್ತು ಮಾತ್ರ ಈ ರೀತಿ ಇದಾವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಇಲ್ಲ, ನಂಬರ್ ಹೇಳ.
ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗಳ? ರೈತರದ್ರಿ. ಕೆಲಸ ಹೆಂಗವ ಎತ್ತ? ಕೆಲಸ ಸರಿಯಾವ? ಸರಿ, ಹಾಂ, ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಜಬರ್ದಸ್ತ್ ದೇವಣಿ ಎತ್ತು ತಂದಾರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಹೈಟ್ ಮಾತ್ರ ಜಬರ್ದಸ್ತ್ ಅದಾವ. ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ದುರ್ಗಪ್ಪ.
ದುರ್ಗಪ್ಪ. ಯಾವ ನೀವು ಎತ್ತು?
ಯರಗೋಳ್.
ಯರಗೋಳ, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಹಾ, ಚಿತ್ತಾಪುರ ತಾಲೂಕು, ಯಾದಗಿರಿ ಜಿಲ್ಲೆ. ಅಣ್ಣ, ಎಷ್ಟಲ್ಲಿ ಅವು? ಅಲ್ಲ ಅಲ್ಲ, ಎಷ್ಟಾಗವ್ರಿ? ಅಲ್ಲ ಮುಗ್ದವ. ಹಾ, ಏನ್ ರೇಟ್ ಹೇಳಿರಿ ಇವಕ್ಕ? 2,50,000. ಏನ್ ಬಿಡ್ತೀರಿ ಲಾಸ್ಟ್? ಎರಡು ತನಕ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಭಯಪಟ್ಟಿಲ್ಲ ಸರ್.
91966 ರೀ.
ಮೊಬೈಲ್ ನಂಬರ್ ನೋಡ್ರಿ ಇವ್ರದ್ದು 966
37 ರೀ.
37 07
07 ರೀ. 28 ರೀ.
28. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಮೊಬೈಲ್ ತೊಗೊಂಡ್ರಲ್ರಿ? ನೋಡ್ರಿ, ಎತ್ತು ತೋರಿಸ್ತೀನಿ ಹಿಂಗ ಅಂತೇಳಿ. ಎತ್ತು ಮಾತ್ರ ಜಬರ್ದಸ್ತ್ ನೋಡಿ ನೋಡ್ಲಕ್ಕ. ನೋಡ್ರಿ, ರೈಟ್ ಹಿಂಗ ಎತ್ತು ಮಾತ್ರ ಫಸ್ಟ್ ಕ್ಲಾಸ್ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಿಲ್ಲಾರಿ ಜಾತಿ ಜಬರ್ದಸ್ತ್ ಒಂದ್ ಜೊತೆ ಎತ್ತು ತೊಗೊಂಡ್ರ ನೋಡ್ರಿ. ಇಲ್ಲಿ ಮಳಖೇಡ ಸಂತೆ ಬಂದು ಅಣ್ಣ ಜೊತೆ ಮಾತಾಡಿಸಿ ಎಷ್ಟು ತೊಗೊಂಡ್ರ ಏನಿಲ್ಲ ಎಂತ ಅಂತ ಎಲ್ಲ ಸಂಪೂರ್ಣ ಮಾಹಿತಿ ತಗೊಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ವಿಜಯ್ ಕುಮಾರ್.
ಅಣ್ಣ ಯಾವ ಅಣ್ಣ ಎತ್ತು?
ಓ ರಂಗಪೇಟೆ.
ರಂಗನಪೇಟೆ. ನಿಮ್ದು ಯಾವ ಅಣ್ಣ?
ನಮ್ದು ಅಡ್ಕಿ.
ಅಡ್ಕಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಇನ್ನು ನಾಲ್ಕು ಅಲ್ಲವ್ರಿ, ಎರಡು ಅಲ್ಲವ್ರಿ.
ನಾಲ್ಕಲ್ಲ, ಅದು ಎರಡಲ್ಲ. ಅಣ್ಣ ಎಷ್ಟು ತೊಗೊಂಡ್ರ ಅಣ್ಣ?
1,18,000.
1,18,000 ತೊಗೊಂಡ್ರಿ. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ಆಯ್ತು ರೀ.
ರೈತರ ಹೊಲ ಸಲುವಾಗಿ ಅಣ್ಣ?
ಹೌದು ಸರ್.
ವ್ಯವಸಾಯಕ್ಕೆ ನೋಡ್ರಿ, ವ್ಯವಸಾಯ ಸಲುವಾಗಿ ಅಣ್ಣ ತೆಗೆದುಕೊಂಡು ಹೊಂಟ್ರ ನಾಡಿಕಿ ಅವರು. ಅವರ ನಂಬರ್ನ ತಗೋತೀನಿ. ಬೇಕಾದ್ರೆ ನೀವು ಏನಾದ್ರು ಈ ಒಂದು ಮಾರ್ಕೆಟ್ ಬಗ್ಗೆ ಇನ್ಫಾರ್ಮೇಶನ್ ಕೇಳಿತ್ತಂದ್ರೆ ಅಣ್ಣ ಜೊತೆ ಮಾತಾಡಿಸ್ಬೋದು. ಅಣ್ಣ ನಿಮ್ಮ ನಂಬರ್ ಹೇಳ್ರಿ.
97 41 67 4856.
97 41 67 4856. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಇವ್ರು ಹಿಂದೆ ನಿಂತು ಇಲ್ಲಿ ಫೋನ್ಯಾಗ ಮಾತಾಡತ್ತಾರ ನೋಡ್ರಿ. ಇವರೇ ಮಾಲಕರು. ಇವರು ರಂಗನಪೇಟೆ ಅಂತಂದು ಮಾರ್ತಾರ ಎತ್ತ. ಇಲ್ಲಿಂದ ಹಿಡ್ಕೊಂಡು ಪೂರಾ ಕೊನಿತನ ನೋಡ್ರಿ ಎತ್ತ ಅವ್ರು ಅವ. ನಿಮಗೆ ಏನಾದ್ರು ಕಿಲಾರಿ ಮತ್ತು ಜವಾರಿ ಜಾತಿ ಎತ್ತುಗಳು ಬೇಕಾಗಿತ್ತಂದ್ರೆ ಇಲ್ಲಿ ಸಂತಿ ಬಂದು ತೆಗೆದುಕೊಂಡು ಹೋಗ್ಬೋದು ನೋಡ್ರಿ. ಅಣ್ಣವ್ರ ನಂಬರ್ ಬೇಕಾದ್ರೆ ನಮ್ಮ ಚಾನಲ್ನಾಗ ಅವ್ರ ನಂಬರ್ ಅದ, ನೀವು ತೊಗೊಂಡು ಮಾತಾಡ್ಬೋದು ಅಣ್ಣವ್ರ ಜೊತೆ. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜೊತೆ ಎತ್ತಂದ್ರೆ ನೋಡ್ರಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಎಲ್ಲ ಲಿಂಗ್.
ಎಲ್ಲ ನಿಂಗೆ ಅಣ್ಣ. ಯಾವ ಅಣ್ಣ ಎತ್ತು?
ಬಿಜನಾಳಿ.
ಬಿಜನಾಳಿ. ಯಾವ ಶ್ರೀರಾಮ್ ತಾಲೂಕು?
ಸೇಡಂ ತಾಲೂಕು.
ಶ್ರೀರಾಮ್ ತಾಲೂಕು, ಕಲಬುರಗಿ ಜಿಲ್ಲೆ.
ಗುಡ್.
ಅಣ್ಣ ಎಷ್ಟಲ್ಲಿ ನೀವು?
ಕಡೆಯಲ್ದಾಗ.
ಎಲ್ಲಿನಾಗ ಅಣ್ಣ ಏನು ರೇಟ್ ಹೇಳಿರಿ?
1.50.
1,50,000. ಏನು ಬಿಡ್ತಾರೆ ಲಾಸ್ಟ್?
ಲಾಸ್ಟ್ 1.30 ಬಂದು ಬಿಡು.
1.30 ಬಂದು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
966 3043 227.
966 ಹಾಂ 227. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ಕೆಲಸ ಹೆಂಗೆ ಅವರು?
ಕೆಲಸ ಏಕ್ ನಂಬರ್.
ಏಕ್ ನಂಬರ್. ಸರಿ ಅಣ್ಣ, thank you. ನೋಡ್ರಿ ಅಣ್ಣವ್ರು ಕುಣ ಹಿಡಿದ್ರಲ್ಲ, ಇವರು ಜಬರ್ದಸ್ತ್ ಕಿಲಾರಿ ಜಾತಿ ಎತ್ತುಗಳ ತರ್ತಾರ ಪ್ರತಿ ಸಂತಿ ಮಳಖೇಡ ಸಂತಿ. ಇವ್ರು ತಂದಿರುವಂತ ಎಲ್ಲ ಎತ್ತುಗಳ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಹಂಜ ಅಣ್ಣ.
ರಂಜಾನ್.
ಹಾಂ.
ಅಣ್ಣ ಇವು ಎಷ್ಟನೇ ಅಣ್ಣ ಕೈಗೆ ಹಿಡಿದ್ರಲ್ಲ ಇವು?
ಇವು ಆರಲ್ಲ ಅಣ್ಣ.
ಆರನೇ.
ಹಾಂ.
ಅಣ್ಣ ಏನು ಹೇಳಿರಿ ಇವಕ್ಕೆ?
ಇವು ಕಣ 1.85 ಹೇಳಿ ನಾನು.
1.85. ಏನು ಬಿಡ್ತೀರ ಲಾಸ್ಟ್?
ಹಾಂ, ಫಿಕ್ಸ್ ಕೊಡೋ ರೇಟ್ ಹೇಳಿ ಅಣ್ಣ.
ಪೂರಾ ರೇಟೆ 1.85.
ಹಾಂ.
ಹಾಂ ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
78 92 37 01 04.
78 92 37 01 04. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ವ್ಯಾಪಾರಿಗಳದಾರ. ನಾ ಎತ್ತು ತೋರಿಸ್ತೀನಿ ಪೂರ್ತಿ ಸಂಪೂರ್ಣ. ಯಾವ್ದ್ರ ಜೊತೆ ನೀವು ಬೇಕಾಗಿತ್ತಪ್ಪ ಅಂದ್ರೆ ನೀವು ಅಣ್ಣ ರೀತಿ ಮಾತಾಡ್ಬೋದು. ಅಣ್ಣ ಇವನು ನಿಮಗೆ ಅಣ್ಣ?
ನೋಡ್ರಿ, ಇವನು ಎರಡು ಐತಿ ಅಣ್ಣೂರಿ ಅವ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅವ್ರು ತಂದಿರುವಂತ ಎಲ್ಲಾ ಎತ್ತುಗಳನ್ನು ತೋರಿಸ್ತೀನಿ ಬರ್ರಿ. ನೋಡ್ರಿ, ಇಲ್ಲಿ ತನ ಅವ್ರು ಅವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇಲ್ಲಿಂದ ಹಿಡ್ಕೊಂಡು ಆ ಕೊನೆ ತನ ಅವ್ರು ಅವ. ನಿಮ್ಗೇನಾದ್ರು ಬೇಕಾದ್ರೆ ಒಳ್ಳೆ ಕಿಲಾರಿ ಜಾತಿ ಎತ್ತುಗಳು ತರ್ತಾರೆ ನೋಡ್ರಿ ಅವರು. ನಿಮ್ಗೇನ್ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಕಿಲ್ಲರಿ ಜೊತೆ ಒಂದ್ ಜೊತೆ ಎತ್ತಂದ್ರ ಅಣ್ಣವ್ರು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅಂತ ತಗೊಳಮು. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಸ್ಲಂ ರೀ.
ಅಸ್ಲಂ.
ಹಾಂ ರೀ.
ಅಣ್ಣ ಯಾವ ಅಣ್ಣ ಎತ್ತು?
ಅರ್ಸೂರ್ ರೀ.
ಅರ್ಸೂರ್.
ಕಿಲಾರಿ ಅವ ರೀ.
ಅರ್ಸೂರು.
ಹಾಂ.
ಯಾವ ತಾಲೂಕು ಬರ್ತಾವ?
ಏ ಗುಲ್ಬರ್ಗ ರೀ, ಡಿಸ್ಟಿಕ ತಾಲೂಕು ಎರಡು.
ತಾಲೂಕಾ ಡಿಸ್ಟಿಕ್ ಎರಡು ಕಲಬುರಗಿ.
ಚಲೋ.
ಅಣ್ಣ ಇವು ಎಷ್ಟಲ್ಲೇ ಅಣ್ಣ ನೀವು?
ಇದು ಆರಲ್ಲ ಅದ ರೀ, ಇದು ಬಾಯ್ಸವ್ ಮಾಡಿ.
ಅದು ಆರಲ್ಲದೇ ಬಾಯಿ ಸುಮ್ ಮಾಡ್ಯದ.
ಹಾಂ.
ಅಣ್ಣ ಏನು ರೇಟ್ ಹೇಳಿ ನೀವು?
ಇದಕ್ಕೆ 1.60 ಹೇಳಿದ್ರು.
1,60,000. ಏನು ಬಿಡ್ತೀರ ಲಾಸ್ಟ್?
ಬಿಡ್ತಾರೆ, ದೀಡ್ ಆದ್ರೆ ಬಿಡ್ಬೇಕಣ್ಣ.
ಒಂದು 50,000 ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
900 88 44 620.
ಹ್ಞೂ ಹ್ಞೂ 88620. ನೋಡಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರಿದ್ದರು.
ರೈತರಿದ್ರಿ. ಕೆಲಸ ಹೆಂಗ ಅಣ್ಣ ಎತ್ತು?
ಗ್ಯಾರಂಟಿ ಕೊಡ್ತೇವ್ರಿ.
ಕೆಲಸ ಗ್ಯಾರಂಟಿ ಕೊಡ್ತೀರಿ. ನೋಡಿ ಫ್ರೆಂಡ್ಸ್, ಕೆಲ್ಸಕ್ಕೆ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಾರೆ. ಎತ್ತು ತೋರಿಸ್ತೀನಿ ನೋಡ್ರಿ ಹೆಂಗವ.
ಫಸ್ಟ್ ಧೋನಿ ಹತ್ ಕಡೆಯಿಂದ ಹಾಕಿ, ಫಸ್ಟ್ ಈ ಕಡೆಯಿಂದ ಹಾಕಲ್ಲ.
ಹಾಕಿನ್ರಿ.
ಹಾಕಿರಿ ಮತ್ತ್ ಆ ಕಡೆಯಿಂದ ಬರ್ತದ್ರಿ ಫಸ್ಟ್.
ನೋಡ್ರಿ, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ತುಮ್ ಚಾವ್ ಜೆ ಪೂಜಾರಿ ತುಮ್ ಅಚ್ಚಾ ಬೋಲ್ತೆ.
ಎತ್ತು ಮಾತ್ರ ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರೆ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you. ಅವರು ಕಿಲ್ಲಾರಿ ಜಾತಿ ಒಂದ್ ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸುನೀಲ್ ಅಣ್ಣ.
ಸುನೀಲ್. ಅಣ್ಣ ಯಾವ ಅಣ್ಣ ಇವು ಎತ್ತ?
ಬೇನೂರು ಅಣ್ಣ.
ಬೇನೂರು.
ಹ್ಞೂ.
ಅಣ್ಣ ಇವು ಎಷ್ಟನೇ ಅಣ್ಣ ಇವು?
ಇವು ಕಡಿಯಲ್ ಸೌಂಡ್ ಮಾಡ್ತಾವ.
ಕಡಲ್ ಸೌಂಡ್ ಮಾಡ್ಯಾವ. ಅಣ್ಣ ಏನ್ ರೇಟ್ ಹೇಳಿ ಇವಕ್ಕೆ?
ಇವು 1.50 ಅಣ್ಣ.
1,50,000. ಏನ್ ಬಿಡ್ತಾರೆ ಲಾಸ್ಟ್?
1.30 ಬಂದ್ರೆ ಬಿಡ್ತಾನೆ.
1.30 ಬಂದ್ರೆ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 60 74 74 20 42.
63 60 ಹಾಂ ಹಾಂ 42. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಮಸ್ತ್ ಅದ ನೋಡ್ರಿ ನೋಡಾಕ. ನೋಡ್ರಿ ಹೆಂಗವ ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರ ವ್ಯಾಪಾರ?
ರೈತರಣ್ಣ.
ರೈತರದ್ರಿ. ಕೆಲಸ ಹೆಂಗ ಆಯ್ತು?
ಕೆಲಸ ಸರ್.
ಕೆಲಸ ಸರಿಯಾಗವ. ಸರಿ ಅಣ್ಣ, thank you.
Thank you.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜಾತಿ ಒಂದ್ ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೂರು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮೈನುದ್ದೀನ್.
ಮೈನುದ್ದೀನ್. ಅಣ್ಣ ಯಾವ ಅಣ್ಣ ಎತ್ತಿವು?
ಇವು ಕಡಗಂಚಿವಾಡಿ ರೀ.
ಯಾವ ತಾಲೂಕು ಬರ್ತಾರೆ?
ಆಳಂದ ತಾಲೂಕು ರೀ.
ಆಳಂದ ತಾಲೂಕ, ಕಲಬುರಗಿ ಜಿಲ್ಲೆ.
ಕಲಬುರಗಿ ಜಿಲ್ಲಾ.
ಇವು ಎಷ್ಟಲ್ಲಿ ಅವ್ರು ಇವು?
ಇವು ಕಡೆಯಲ್ಲಿ ಅದಾವ್ರಿ.
ಕಡಲಿಗೆ. ಅಣ್ಣ ಏನ್ ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕ 1.75 ರೀ.
1.75.
ಹಾ.
ಏನ್ ಬಿಡ್ತೀರಿ ಲಾಸ್ಟ್?
ಲಾಸ್ಟ್ 50 ಬಂದ್ರೆ ಬಿಡ್ತೀವಿ ರೀ.
ಒಂದು 50 ಬಂದ್ರೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
91 08 30 55 96.
91 08 30 55 96. ಅಣ್ಣ, ನೀವು ರೈತರ ವ್ಯಾಪಾರಿಗಳ?
ರೈತರು ರೀ.
ರೈತರಿದ್ರಿ.
ಹಾಂ.
ಈ ಕೆಲಸ ಹೆಂಗ ಅಣ್ಣ ಎತ್ತು?
ಹಾಂ, ಕೆಲಸ.
ಕೆಲಸ ಹೆಂಗ ಅವ್ರು ಸರಿಯಾವ?
ಕೆಲಸದ ನಂಬರ್ 1 ರೀ.
ನಂಬರ್ 1.
ಹಾಂ.
ನೋಡ್ರಿ ಫ್ರೆಂಡ್ಸ್, ಕೆಲಸದ ನಂಬರ್ 1 ಅಂತ ಹೇಳ್ತಾರ ನೋಡ್ರಿ. ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ನೋಡ್ರಿ ಮೂಲಕ. ನೀವೇನಾದ್ರೂ ಇಂಥ ಎತ್ತು ಕಟ್ಟುವಂತ ಮನ್ಸಿದ್ರೆ ಅಣ್ಣವ್ರ ಮೊಬೈಲ್ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಇಲ್ಲಿವರೆಗೆ ಈ ಒಂದು ಮಳಖೇಡ ಸಂತೆಯಲ್ಲಿ ತೋರಿಸಿರುವಂತ ಎಲ್ಲ ಒಂದು ದನಗಳ ಒಂದು ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತ ನಾನು ತಿಳ್ಕೊಂಡೇನೆ. ಮತ್ತೆ ಈ ರೀತಿಯಂತ ಸುಂದರ ವಿಡಿಯೋಗಳು ನೋಡೋದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಸಂತೆಯಲ್ಲಿ. Until then, tata, bye, take care friends. ಇಲ್ಲಿ ನೋಡ್ರಿ, ಇಲ್ಲಿ ಮಳಖೇಡ ಸಂತೆಗ ಅಣ್ಣವರು ಮಾರ್ಕೆಟ್ನಾಗ ಈ ಒಂದು ಮೇವು ಕೊಡ್ತಾರ ನೋಡ್ರಿ. 50 ರೂಪಾಯಿ ಎರಡು ಸೂಡು ಕೊಡ್ತಾರ ನೋಡ್ರಿ. ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಬಂದು ಇಲ್ಲಿ ಅಣ್ಣವ್ರ ಹತ್ರ ಬಂದು ಒಯ್ಬೋದು. ಮಳಖೇಡ ಸಂತೆಗೆ ಇಲ್ಲಿ ಮೇನ್ ಗೇಟ್ ಬಾಜುನೇ ಇರ್ತಾರ, ಪ್ರತಿ ಸಂತಿ ಬರ್ತಾರ. ಈ ಹಸಿ ಮೇವು ನಿಮ್ಮ ಎತ್ತುಗಳಿಗೆ ಏನಾದ್ರು ಬೇಕಾದ್ರೆ ನೀವು ಇಲ್ಲಿ ಬಂದು ಅಣ್ಣವ್ರ ಹತ್ರ ಬಂದು ತೆಗೆದುಕೊಂಡು ಹೋಗ್ಬೋದು ನೋಡ್ರಿ. ಇಲ್ಲೇ ಮಳಖೇಡ ಸಂತೆಗೆ ಗೇಟಿನ ಹತ್ರ ಇರ್ತಾರ. ಯಾರು ಬೇಕಾದ್ರೆ ನೀವು ಬಂದು ಒಯ್ಬೋದು ನೋಡ್ರಿ. ಯಾರ್ಯಾರು ಗೊತ್ತಿಲ್ಲಾರ್ದವ್ರು ಸಂತೆ ಬಂದಿದ್ರಪ್ಪ ಅಂದ್ರೆ ಇಲ್ಲಿ ಬಂದು ತೆಗೆದುಕೊಂಡು ಹೋಗಿ ನಿಮ್ಮ ಎತ್ತುಗಳಿಗೆ ಹಾಕ್ಬೋದು ನೋಡ್ರಿ.